ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದೊಂದು Maruti Suzuki Alto ಒಂದು ಗಾಡಿ ಕಳಿಸ್ಕೊಟ್ಟಿದ್ರಿ.
ಹೌದು ಸರ್, ಕಳಿಸಿದ್ದೀನಿ.
ಇದೆಷ್ಟು ಮಾಡಲ್ vehicle?
Sir, two thousand twelve ಮಾಡಲು.
ಟ್ವೆಲ್ ಮಾಡಲ ಇದು?
ಹ್ಞೂ.
ಇದು ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ಶಿಪ್ಪು ನಾಲ್ಕು ಓನರು.
ನಾಲ್ಕು ಓನರ್ ಆಗಿದ್ದೀರಾ?
ಹ್ಞೂ.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿಯಲ್ಲಿ?
ಎಲ್ಲ ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಅಂತೂ ಬರಲ್ಲ ಹನ್ನೆರಡು ಮಾಡಲ್ ಅಂದರೆ.
ಹಾಂ.
ಇನ್ಶೂರೆನ್ಸ್ ರನ್ನಿಂಗ್ ಐತೆ.
ಇದು ಹನ್ನೆರಡರ ಮಾಡಲು ಎಫ್ ಸಿ ಬರಲ್ವ ಇದು?
ಹನ್ನೆರಡು ಮಾಡಲು, ಇನ್ನು ಎಫ್ ಸಿ ಇಪ್ಪತ್ತೇಳು ಗಂಟನೂ ಬರಲ್ಲ ಅದಕ್ಕೆ.
ಇಪ್ಪತ್ತೇಳು ಇಪ್ಪತ್ತೇಳುವರೆಗೂ ಇದೆ ಈಗ ಎಫ್ ಸಿ ಐತೆ.
ಎಫ್ ಸಿ, ಹ್ಞೂ.
ಆಲ್ಟೋ ಯಾವ್ದು, ಎಲ್ ಎಕ್ಸ್ ಏನ ಯಾವ್ದು ಇದು?
V L X I.
L X I.
Fitted power window ಐತೆ.
ಫ್ರಂಟ್ ಪವರ್ ವಿಂಡೋ ಬರ್ತಾ ಇದೆಯಾ?
ಹಾಂ.
Front power window, A C ಇದೆಯಾ?
ವಿ ಎಕ್ಸ್ I ಲೆಕ್ಕ ಇದು.
System?
A C, power steering, two door power window, centre lock, ಐದು ಮ್ಯಾಗ್ ವೀಲು.
ಮ್ಯಾಗ್ವಿಲ್ ಐತಾ?
ಸಿಸ್ಟಮ್ ಐತೆ, ಹಾಂ, ಸಿಸ್ಟಮ್ ಐತೆ.
ಸಿಸ್ಟಮ್ ಐತೆ.
ಹಾಂ.
ಎಲ್ ಎಕ್ಸ್ ಐನ ಇದು?
ಹ್ಞೂ, L X.
L X. Okay, ಎಷ್ಟು ಬರ್ತದೆ ಗಾಡಿ ಮೈಲೇಜ್ ಇದು?
ಮೈಲೇಜ್ ಬರುತ್ತೆ ನಿಮಗೆ ಹತ್ತೊಂಬತ್ತು.
ಹತ್ತೊಂಬತ್ತು ಕೊಡ್ತದೆ.
ಹ್ಞೂ.
ಇದು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ. ಟೈರ್ಗಳೆಲ್ಲ ಚೆನ್ನಾಗಿದಾವೆ ಟೈರ್ಸ್?
ಏಯ್ಟಿ ಪರ್ಸೆಂಟ್ ಇದೆ ನಾಲ್ಕು.
ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿಲ್ಲ ಅಲ್ಲ?
ಏನಿಲ್ಲ.
ಎಲ್ಲ ಇದೆ ಬೈ ಗಾಡಿ ಲೊಕೇಶನ್ ಇದು?
ಇಲ್ಲೇ Mysuru.
Mysuru.
K E B circle.
Mysuru K B circle.
ಓ ಪಾಂಬ ಬಡಜಿ, ಹ್ಞೂ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಇದು Alto amount?
यो यो ना नीचे हेलमेट को तुम्हें पलटो यो ऐसा.
ಹಲೋ.
ಹಾಂ.
ಬೈ, ರೇಟ್ ಎಷ್ಟು ಹೇಳ್ತೀರಾ ಗಾಡಿದು?
ಗಾಡಿಗೆ ಒಂದು ತೊಂಬತ್ತೈದು ಹೇಳ್ತಾ ಇದ್ದೀನಿ.
ಹಾಂ.
ಫೈನಲ್, ಡೆಡ್ ಫೈನಲ್, ನಿಮ್ಮ ಚಾನಲ್ ಕಡೆ, ನಮ್ಮ ವೆಹಿಕಲ್ Vehicles Dealers ಕಡೆಯಿಂದ ಬಂದರೆ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ ಫೈನಲ್ ಆಗಿ.
ಹಾಂ. ನಮ್ಮ ಕಡೆ ಬಂದರೆ ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ.
ಒಂದು ಲಕ್ಷದ ಎಪ್ಪತ್ತು ಸಾವಿರ ಫೈನಲ್.
ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಫೈನಲ್ ಅಲ್ಲ?
ಹಾಂ, ಎಪ್ಪತ್ತು ಸಾವಿರ ಕೊಡ್ತೀನಿ ಫೈನಲ್, ಒನ್ ಸೆವೆಂಟಿಗೆ.
ಎಪ್ಪತ್ತು ಸಾವಿರ ಕೊಡ್ತೀರಾ? ಹ್ಞೂ, ಓಕೆ. ನಮ್ಮ ಕಡೆ ನಮ್ಮ ನೀವು ಹೇಳ್ದಂಗೆ ನಮ್ಮ ಚಾನಲ್ ಕಡೆಯಿಂದ ಬಂದು ಯಾವ ನಮ್ಮ ಚಾನಲ್ ಚಾನಲ್ ಹೆಸರು ಹೇಳಿದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಬೈ.
ಸರಿ.
Thank you.
Okay, bye.